Hi friends, welcome to my channel. ಇನ್ನು ಫ್ರೆಂಡ್ಸ್, ನಮ್ಮ ಬಿಗ್ ಬಾಸ್ ಸ್ಪರ್ಧಿಯಾದಂಥ ಭವ್ಯ ಗೌಡ ಅವರ ಬರ್ತಡೆಗೆ ಯಾರ್ಯಾರು ಏನೇನು ಗಿಫ್ಟ್ ಕೊಟ್ಟರು ಅಂತ ತುಂಬ ಒಂದು ಕಾತುರದಿಂದ ಕಾಯ್ತಾ ಇರುವಂತಹ ನಮ್ಮ ವೀಕ್ಷಕರಿಗೆ ಈಗ ತಿಳಿಸ್ಕೊಳ್ಳೋಣ ಅಂತ ಹೇಳ್ತಾ, ಸೊ ಅದಕ್ಕೂ ಮುಂಚೆ ನನ್ನ ಚಾನಲ್ಗೆ ಯಾರೆಲ್ಲ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋ ಏನಾದರೂ ಇಷ್ಟ ಆದರೆ ಲೈಕ್ ಮಾಡೋದನ್ನ ಮರಿಬೇಡಿ. ಬನ್ನಿ ಫ್ರೆಂಡ್ಸ್, ಇನ್ನು ನಮ್ಮ ಬಿಗ್ ಬಾಸ್ ರನ್ನರ್ ಅಪ್ ಆದಂತಹ ತ್ರಿವಿಕ್ರಮು ಮತ್ತು ಭವ್ಯ ಒಂದು ಬಾಂಡಿಂಗು ಯಾವ ರೀತಿ ಇದೆ ಅಂತ ಹೇಳ್ಬಿಟ್ಟು ನಾವು ತಿಳ್ಕೊಂಬರೋಣ. ಅದಕ್ಕೂ ಮುಂಚೆ ನಮ್ಮ ಭವ್ಯ ಅವರ ಬರ್ತಡೆಗೆ ತ್ರಿವಿಕ್ರಮ್ ಅವರು ಏನು ಗಿಫ್ಟ್ ಕೊಟ್ಟರು ಅಂತ ನಮ್ಮ ಜನರು ತುಂಬ ಒಂದು ಕಾತುರದಿಂದ ಕಾಯ್ತಾ ಇದ್ದಾರೆ. ಅದೆಲ್ಲ ವಿಷಯ ಈಗ ಮುಖ್ಯ ಅಲ್ಲ ಅಂತ ಹೇಳ್ಬಿಟ್ಟು, ಸೊ ನಮ್ಮ ತ್ರಿವಿಕ್ರಮ್ ಅವರು ಸೊ ಭವ್ಯ ಬರ್ತಡೆಗೆ ಎಂಟ್ರಿ ಕೊಟ್ಟಿಲ್ಲ. ಇನ್ನು ನಮ್ಮ ಭವ್ಯ ಬರ್ತಡೇ ಯಾವ ರೀತಿ ಆಚರಣೆ ಮಾಡಿಕೊಂಡ್ರು ಅಂದರೆ, ಇನ್ನು ಮಹಾಶಿವರಾತ್ರಿ ಸಂಗಮದ ಒಂದು ಸ್ಟೇಜ್ ಅಂತಲೇ ಹೇಳ್ಬೋದು. ಇನ್ನು ಜಾಗರ ಜಾಗರಣೆ ಮಾಡುವ ಒಂದು ಸಮಾರಂಭ ಅಂತ ಏರ್ಪಡಿಸಿದ್ರು. ಹಲವಾರು ಬಿಗ್ ಬಾಸ್ ಸ್ಪರ್ಧಿಗಳು, ನಟ ನಟಿಯರು ಎಲ್ಲರೂ ಸಹ ಭಾಗವಹಿಸಿರ್ತಾರೆ. ಅದರಲ್ಲಿ ನಮ್ಮ ತನಿಷಾ ಮೇಡಮ್ ಅವರಂತೂ ತುಂಬಾ ಒಂದು ಪ್ರಾಮುಖ್ಯತೆ ವಹಿಸಿ ಇರ್ತಾರೆ ಅಂತಲೇ ಹೇಳ್ಬೋದು. ಇನ್ನು ನಮ್ಮ ಬಿಗ್ ಬಾಸ್ ಸೊ ಅವರ ಸ್ಪರ್ಧಿಯಾದಂತಹ ನಮ್ಮ ಭವ್ಯ ಅವರು ಸಹ ಅಲ್ಲಿ ತಮ್ಮ ಒಂದು ಬರ್ತಡೆಯನ್ನು ತುಂಬ ಸಿಂಪಲಾಗಿ ಆಚರಿಸ್ಕೊಂಡಿದ್ದಾರೆ. ಅದರಲ್ಲಿ ನೀವು ನೋಡಿರ್ಬೋದು ತನಿಷಾ ಮೇಡಮ್ ಅವ್ರ ಜೊತೆ ನಮ್ಮ ಭವ್ಯ ಅವರು ಯಾವ ರೀತಿ ಬರ್ತಡೇನ ಆಚರಿಸ್ಕೊಂಡಿದ್ದಾರೆ ಅಂತ. ಇನ್ನು ತನಿಷಾ ಅವರು ಯಾವ ರೀತಿಯ ಒಂದು ಗಿಫ್ಟ್ನ ನಮ್ಮ ಭವ್ಯ ಅವ್ರಿಗೆ ಕೊಟ್ಟಿದ್ದಾರೆ ಅಂತ ಹೇಳ್ಬಿಟ್ಟು ಜನರು ಸಹ ಕೇಳ್ತಾ ಇದ್ದಾರೆ. ಈ ಒಂದು ಬರ್ತಡೇ ಸೆಲೆಬ್ರೇಷನ್ ಎಷ್ಟು ಸಿಂಪಲ್ ಆಗಿ ಆಗಿತ್ತು ಅಂತ ನೀವು ಎಲ್ಲರೂ ಸಹ ಆ ಒಂದು ಫಂಕ್ಷನ್ಗೆ ಅಟೆಂಡ್ ಆಗಿರೋರಿಗೆ ಗೊತ್ತಿರುತ್ತೆ ಅಂತಲೇ ಹೇಳ್ಬೋದು. ಫಂಕ್ಷನಲ್ಲಿ ಆಲ್ಮೋಸ್ಟ್ ಎಲ್ಲ ಒಂದು ಸ್ಪರ್ಧಿಗಳು, ತುಂಬ ಒಂದು ದೊಡ್ಡ ದೊಡ್ಡ ಖ್ಯಾತ ನಟ ನಟಿಯರು ಎಲ್ಲರೂ ಸಹ ಭಾಗವಹಿಸಿದರು. ಅಷ್ಟು ಅದ್ಧೂರಿಯಾಗಿ ಮುಂದುವರೆದಿತ್ತು ಅಂತಲೇ ಹೇಳ್ಬೋದು. ಫಂಕ್ಷನಲ್ಲಿ ನಮ್ಮ ತನಿಷಾ ಮೇಡಮ್ ಅವರು ತುಂಬ ಒಂದು ಬಾಂಡಿಂಗ್ ಆಗಿದ್ದರು ಅಂತಲೇ ಹೇಳ್ಬೋದು. ಭವ್ಯ ಅವ್ರ ಜೊತೆ ಫುಲ್ಲು ಒಂದು ಯಾವ ಥರ ಒಂದು ಎಂಕರೇಜ್ ಆಗಿರ್ಬೋದು, ಯಾವ ಥರ ಒಂದು ಹಕ್ಕನ ಪ್ರೀತಿಯಲ್ಲಿ ಕೊಟ್ಟಿದ್ದಾರೆ ಅಂತಲೇ ಹೇಳ್ಬೋದು. ಇನ್ನು ಅವರು ತಮ್ಮ ತುಂಬು ಹೃದಯದಿಂದ ಭವ್ಯವನ್ನು ಅಪ್ಪಿಕೊಂಡು ಅಂತೂ ತುಂಬ ಒಂದು ಎಂಕರೇಜ್ ಆಗಿ ಅವ್ರನ್ನ ಅಲ್ಲಿ ಬರ್ತಡೇ ಸೆಲೆಬ್ರೇಟ್ ಮಾಡಿದ್ದಾರೆ ಅಂತಲೇ ಹೇಳ್ಬೋದು. ಸೊ ನೀವು ನೋಡ್ತಾ ಇರ್ಬೋದು ತನಿಷಾ ಮೇಡಮ್ ಅವ್ರ ಜೊತೆ ನಮ್ಮ ಭವ್ಯ ಅವರು ಯಾವ ರೀತಿ ಒಂದು ಫೋಟೋಶೂಟ್ ಮಾಡ್ಕೊಂಡಿದ್ದಾರೆ ಅಂತಲೇ. ಯಾಕಂದರೆ ಅಷ್ಟು ಒಂದು ದೊಡ್ಡ ಗಿಫ್ಟ್ ಕೊಟ್ಟಿದ್ದಾರೆ ಏನು ಅಂತ ಹೇಳ್ಬಿಟ್ಟು ನಮ್ಮ ಜನರು ಕಾಯ್ತಾ ಇದ್ದಾರೆ ಅಂತಲೇ ಹೇಳ್ಬೋದು. ಇನ್ನು ನಮ್ಮ ತನಿಷಾ ಅವರು ಸಹ ಒಂದು ಒಳ್ಳೆ ಗಿಫ್ಟ್ ಕೊಟ್ಟಿದ್ದಾರೆ ಅಂತಲೇ ಹೇಳ್ಬೋದು. ಇನ್ನು ನಮ್ಮ ಭವ್ಯ ಅವರ ಫ್ಯಾನ್ಸ್ ಆಗಿರ್ಬೋದು, ತ್ರಿವಿಕ್ರಮ್ ಅವರ ಫ್ಯಾನ್ಸ್ ಆಗಿರ್ಬೋದು, ಇನ್ನು ಭವ್ಯ ಮೇಡಮ್ ಅವ್ರಿಗೆ ಯಾವ ರೀತಿಯ ಒಂದು ಗಿಫ್ಟ್ ಕೊಟ್ಟಿದ್ದಾರೆ ಅಂತ ಹೇಳ್ಬಿಟ್ಟು ಎಲ್ಲರೂ ಸಹ ಕಾಯ್ತಾ ಇದ್ದಾರೆ. ಯಾಕಂದರೆ ಇನ್ನು ನಮ್ಮ ತ್ರಿವಿಕ್ರಮ್ ಅವರು ಯಾವುದೇ ಕಾರಣಕ್ಕೂ ಆ ಒಂದು ಫಂಕ್ಷನ್ಗೆ ಎಂಟ್ರಿ ಆಗಿರಲ್ಲ. ಸೊ ಭವ್ಯಗೆ ವಿಶ್ ಮಾಡೋಕ್ಕೆ ಸಾಧ್ಯ ಆಗಿರಲ್ಲ. ಈ ಕಾರಣದಿಂದಾಗಿ ಯಾವುದೇ ರೀತಿಯ ಗಿಫ್ಟಲ್ಲಿ ಬಂದಿರಲ್ಲ ಅಂತಲೇ ಹೇಳ್ಬೋದು. ಇನ್ನು ನಮ್ಮ ಭವ್ಯ ತ್ರಿವ್ಯ ಫ್ಯಾನ್ಸ್ ಎಲ್ಲರೂ ಸಹ ಅಲ್ಲಿ ಎಂಟ್ರಿ ಆಗಿರ್ತಾರೆ. ಎಲ್ಲರೂ ಸಹ ಹಲವಾರು ಒಂದು ಪ್ರಾಮುಖ್ಯತೆ ವಹಿಸಿ ಅಲ್ಲಿ ನಡೆದಂಥ ಒಂದು ಅದ್ಧೂರಿ ಕ್ರಮ ಕಾರ್ಯಕ್ರಮ ತುಂಬ ಮುದ್ದಾಗಿ ನೆರವೇರಿತ್ತು ಅಂತಲೇ ಹೇಳ್ಬೋದು. ಇನ್ನು ತನಿಷಾ ಮೇಡಮ್ ಅವರು ಹೇಳಬೇಕು ಅಂದರೆ ಅವರಂತೂ ತುಂಬಾ ಒಂದು ಬಾಂಡಿಂಗ್ ಆಗಿ ಅಲ್ಲಿ ಎಲ್ಲರ ಜೊತೆ ಬೆರೆಯೋದಾಗಿರ್ಬೋದು, ಎಲ್ಲರ ಒಂದು ಪ್ರೀತಿಯನ್ನು ಸೆಳ್ಕೊಳ್ಳೋದಾಗಿರ್ಬೋದು, ಎತ್ತಿದ ಕೈ ಅಂತಲೇ ಹೇಳ್ಬೋದು. ಇನ್ನು ಮೇಡಮ್ ಬಗ್ಗೆ ತುಂಬ ಒಂದು ಒಳ್ಳೆಯ ಒಂದು ಅಭಿಪ್ರಾಯ ಎಲ್ಲರ ಹತ್ರನೂ ಇರುತ್ತೆ ಅಂತ ಹೇಳ್ಬೋದು. ಎಲ್ಲರನ್ನೂ ಸಹ ತುಂಬ ಮುದ್ದಾಗಿ ಮಾತಾಡಿಸುವಂತಹ ಕಲೆ ಅವ್ರದ್ದು, ತನಿಷಾ ಮೇಡಮ್ ಅವ್ರದ್ದು ಅಂತಲೇ ಹೇಳ್ಬೋದು. ಇನ್ನು ತ್ರಿವಿಕ್ರಮು ಸಹ ಅಲ್ಲಿ ಎಂಟ್ರಿ ಆಗಿಲ್ಲ. ಇನ್ನು ಯಾರೆಲ್ಲ ಸೊ ತ್ರಿವಿಕ್ರಮ್ ಆಗಿರ್ಬೋದು, ಭವ್ಯ ಅವರು ಜೋಡಿ ಆದರೆ ಇಷ್ಟ ಅನ್ನೋರು ಸೊ ದಯವಿಟ್ಟು ಹೋಗಿ ಲೈಕ್ ಕಮೆಂಟ್ಸ್ ಮಾಡಿ ಅಂತ ಹೇಳ್ತಾ, ವಿಡಿಯೋ ಏನಾದರೂ ಇಷ್ಟ ಆದರೆ ಲೈಕ್ ಮಾಡಿ, ಹಾಗೆ ಶೇರ್ ಮಾಡಿ. Take care, bye.